ಹೇಳ್ಬಿಡಿ ಇವತ್ತು ನಾವ್ ಇರಕ್ಕಿಲ್ಲ ಗೌಡ್ರೆ, ನಮ್ಮ ಊರಿಗೆ ಹೋಯ್ತೀವಿ ಅಂತ ಹೇಳ್ಬಿಟ್ ಬಾ. ಅದೇನು ಎಷ್ಟು ದಿನ ಕೆಲಸ ಮಾಡಿದವು ಲೆಕ್ಕಾಚಾರ ಹಾಕ್ಸ್ಬಿಟ್ಟು ನಾವಿನ್ನು ಇರಕ್ಕಿಲ್ಲ, ಊರಿಗೆ ಹೋಯ್ತಾವಿ. ಏನಿಲ್ಲ, ಅವರೇ ದುಡ್ಡು ಕೊಡಬೇಕು, ಕೆಲಸ ಮಾಡಿ ನಾವು ದುಡ್ಡು ಇಸ್ಕೊಂಡಿಲ್ಲ ಸರಿಯಾಗಿ. ದುಡ್ಡು ಕೊಡ್ದಾರು ಸಿಕ್ಕಿಲ್ಲ, ನಡಿ ಮೊದಲು ಊರಿಗೆ ಹೋಗದ. ನಾನು ಬಟ್ಟೆ ಗಿಟ್ಟೆ ಎಲ್ಲ ಪ್ಯಾಕ್ ಮಾಡ್ತೀನಿ, ಇಲ್ಲಿರೋದೇ ಬೇಡ. ಹೇಳ್ಬಿಟ್ಟು ಬಂದ್ಬಿಡು, ಕೆಲಸ ಮಾಡ್ಬೇಡ ಇವತ್ತು. ಊರ್ಗೆ ಹೋಗಕ್ಕಾದದ? ಇಲ್ಲೇ ಇದೆಯಾ ಇಲ್ಲೇ ಇದೆಯಾ ಅಂತ ಇಲ್ಲಿರಕ್ಕಾದದ? ನಿನ್ನ ಮಗಳು ತಾವು ಇಷ್ಟೆಲ್ಲ ಗೊತ್ತಾದ್ಮೇಲೂ ಇಲ್ಲೇ ಇರಕ್ಕಾದದ? ಬೇಡ ಬೇಡ, ಇನ್ನೂ ಏನಾರು ಆಗಕ್ ಮುಂಚೆ ಇವತ್ತೇ ಹೊಂಟೋಗದ ಊರಿಗೆ. ಅವಳ ಮುಂದ್ಗಡೆನೆ ಕುತ್ಕೋತೀನಿ ನಾನು. ಹೋಗಿ ಹೇಳ್ಬಿಟ್ಪ, ಬಟ್ಟೆ ಗಿಟ್ಟೆ ಎಲ್ಲ ಪ್ಯಾಕ್ ಮಾಡ್ತೀನಿ, ಹೊಂಟೋಗದ ಊರಿಗೆ. ಅದು ಏನಾರು ಆಗ್ಲಿ, ಅವ್ರು ಏನು ಮಾಡಾರು ಊರಲ್ಲಿ, ಅವ್ರು ಏನಾರು ಮಾಡ್ಲಿ ರೋಜಾ ಮತ್ತೆ ನನ್ನ ತಮ್ಮ. ನಾವು ಹೋಗಿ ಅವ್ರ ಕಾಲಿಗೆ ಬಿದ್ಬಿಡದ. ಅವ್ರ ಪೊಲೀಸ್ ಕಾರು ಹಿಡ್ಕೊಳ್ಳಿ, ನಾವು ಮಡಿಲಿ ಬಡಿಲಿ ಸಾಯಿಸ್ಲಿ, ನಾವು ಊರಿಗೆ ಹೋಗದ. ಇದ್ರ ಸವಾಸನೆ ಬೇಡ. ಊರಲ್ಲಿ ಹೆಂಗಿದ್ಲು, ಇಲ್ಲಿಗೆ ಬಂದ್ಮೇಲೆ ಕಲ್ತಾವಳೆ ಇವಳು. ಬೇವರ್ಸಿ ನಾಯಿ. ನಡಿ ನಡಿ, ಮೊದಲು ಊರ್ಗೋಗದ, ಇಲ್ಲಿರೋದೇ ಬೇಡ. ಗೌಡ್ರು ಕಳಿಸ್ಬಿಟ್ಟಾರ? ಕಳಿಸ್ತಾನೆ, ಇನ್ನೇನ್ ಮಾಡೋರು? ನಾವ್ ಇರಕ್ಕಿಲ್ಲ, ನಾವು ಕೆಲಸ ಮಾಡಿಕ್ಕಿಲ್ಲ ಅಂತ ಹೇಳು. ನಾವು ಊರ್ಗೆ ಹೋಗ್ಬೇಕು, ನಮ್ಗೆ ಆಯ್ಕಿಲ್ಲ ಇಲ್ಲಿ ಇರಕ್ಕೆ ಅಂತ. ಸರಿ ಬಿಡು, ಆಯ್ತು, ಹೇಳ್ಬಿಟ್ಟು ಬರ್ತೀನಿ. ಜೋಪಾನಾಗ ನೋಡ್ಕೊ ಇವಳನ್ನ. ನಾನು ನೋಡ್ಕತೀನಿ ಹೋಗು, ಎಲ್ಲ ತುಂಬ್ಕೊಂಡು ಹೋಗದ. ಇವು ಏನು ಬಟ್ಟೆ ತಾನೇ ತಂದಿದ್ ನಾವು, ಬರೀ ಬಟ್ಟೆ ತುಂಬ್ಕೊ ಹೋಗದ. ನಮ್ಮೂರಲ್ಲಿ ಹೆಂಗೋ ನೆಮ್ಮದಿಯಾಗಿ ಇತ್ಕೊಂಡು ಹದಿನೆಂಟು ವರ್ಷ ಗಂಟೆಗಳನ್ನ ಜಪಾನ ಮಾಡ್ಕೊಂಡು ಆಮೇಲೆ ಮದುವೆ ಮಾಡಿ ಕಳ್ಸಕ್ಕಾಯ್ತದೆ. ಊರಲ್ಲೆಲ್ಲ ಹೊಸಿ ಆಡ್ಕೊಂಡು ಎಗ್ದಾರ, ಎಲ್ಗೋ ಹೋಗಿ ಏನೇನೋ ಮಾಡ್ಕೊ ಬಂದವ್ರೆ ಅಂತ. ಈ ಮೊದಲು ಹೋಗೋದ್ ನಡಿ, ಅದು ಏನಾರು ಆಗ್ಲಿ. ಸರಿ ಬಿಡು, ಆಯ್ತು, ಗೌಡ್ರಿಗೆ ಹೇಳ್ತೀನಿ ಇವತ್ತು. ಕೆಲಸ ಮಾಡ್ಬೇಡ, ಹಂಗೆ ಬಾ, ಎಲ್ಲ ತುಂಬ್ಕೊಂಡು ಹೋಗದ. ಇವತ್ತೇ ಬಸ್ ಹತ್ಬಿಡೋದಾಯ್ತಾ? ಸರಿ ಸರಿ. ಅಮ್ಮ ಓದಕ್ ಹೋಗ್ಬೇಕಮ್ಮ ನಾನು. ಬಾಯಿ ಮುಚ್ಕೊಂಡು ಕುತ್ಕೊಂಡ್ರೆ ಸರಿ ಹೋಯ್ತು. ಏನ್ ಓದಕ್ ಹೋದಿ? ನೋಡ್ತಾ ಅವನಿ ನೀನ್ ಏನು ಓದ್ತಾ ಇದೀಯ ಅಂತ. ಯಾವ ಓದೋದು ಬೇಡ ಗೀರೋದು ಬೇಡ. ಓಹೋ, ನೀನ್ ಈ ಬುದ್ಧಿ ಕಲ್ತ ಮೇಲೆ ಸುಮ್ಮನೆ ಇರಕ್ಕಾಗದ? ಬೇಡ ಬೇಡ, ಈ ಊರ್ ಸವಾಸನೆ ಬೇಡ. ಅವ್ನು ಯಾವನು, ಅವನಿಗೆ ನಾಕ್ ಬಿಡ್ಬೇಕಲ್ಲ. ಅಮ್ಮ ಅವ್ನು ತುಂಬಾ ಒಳ್ಳೆಯವನ್ ಕಣಮ್ಮ, ತುಂಬಾ ದುಡ್ಡದೆ, ಆಸ್ತಿ ಪಾಸ್ತಿ ಎಲ್ಲ ಇದ್ದದಂತೆ. ನೀನ್ ಕಂಡಿದ್ಯಾ ಎಲ್ಲಿ ಅವ್ರ ಮನೆ, ಯಾರವನು ನಿನಗೆ ಗೊತ್ತಾ ಹೇಳು? ಅದೆಲ್ಲ ಇದೇ ಊರಂತೆ. ಥೂ, ನಾಚಿಕೆಟ್ಟವಳೆ, ನಾಚಿಕೆ ಹಾಕಿಲ್ವಾ? ಯಾರು ಏನು ಅಂತ ಗೊತ್ತಿಲ್ಲ. ಅವ್ನು ಯಾವನ ಹೇಳ್ದ ಅಂತ ನಂಬ್ಕ ಕೂತವಳೆ. ಏನ್ ಮಾಡೋದು ಗೊತ್ತಾಯ್ತಿಲ್ಲ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡು ಇದು ಮಾಡ್ತಾವನೆ. ನಿನ್ಗದು ಅರ್ಥ ಆಯ್ತಿಲ್ಲ ದಡ್ ಮುಂಡಕ್ಕೆ. ನಾವೇ ನೋಡಿ ಮದುವೆ ಮಾಡ್ತೀವಿ ನಡಿ, ನಿನ್ಗೆ ಹದಿನೆಂಟು ವರ್ಷ ಆಗ್ಲಿ, ನಾವೇ ನೋಡಿ ಮಾಡಿ ನಿನ್ ಮದುವೆ ಮಾಡ್ತೀವಿ. ದುಡ್ಡಿರೋನೇ ನಡಿ, ಲವ್ವು ಪವ್ವು ಎಲ್ಲ ಬೇಡ. ಪ್ಲೀಸ್ ಅಮ್ಮ. ಎನ್ನೆ ಪ್ಲೀಸು? ನೆನ್ನೆ ಬರ್ತಿ ಸಾಕಾಗಿಲ್ವಾ? ನಮ್ಮಮ್ಮ ಸುಮ್ಮನೆ ಮಾತಾಡ್ತಾಳೆ ಅಂತ ಹಂಗೆ ಆಡ್ತಾ ಇದೀಯಾ? ಹಿಟ್ಟಿನ ದೊಣ್ಣೆ ತಂದಿ ಕಾಲ್ ಮುರಿದು ಬಿಡ್ತೀನಿ ನಿಂದ. ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ಸರಿ ಹೋಯ್ತು. ಉಣ್ಣಡಿ, ನೆನ್ನೆಯಿಂದ ಒಟ್ಟಕ್ ತಿಂದಿದ್ಯಾ? ಎತ್ತಿನ್ನು ಗಿರ್ತಾ ಕೂತಿರುವೆ ಮಾಡೋದೆಲ್ಲ ಮಾಡ್ಬಿಟ್ಟು. ಯಾವ ಊಟನೂ ಬೇಡ, ಏನು ಬೇಡ ನನ್ಗೆ. ಬೇಡವಾ? ಇರು, ಹಂಗೆ ಅಸ್ಕ ಸಾಯಿ, ಹಂಗೆ ಅಸ್ಕ ಸಾಕಾಗು ನೀನು. ಓ, ಊಟ ತಿಂಡಿ ಬಿಟ್ಬಿಟ್ರೆ ಅವ್ನು ಕರ್ಕೊಬಂದು ಇವಾಗ ಮದುವೆ ಮಾಡ್ಬಿಡ್ತೀನಿ. ಹಂಗೆಲ್ಲ ತಿಳ್ಕೊಬೇಡ ನೀನು. ನಿನ್ಗೇನು ಬಂದಿರೋದು ದೊಡ್ಡ ರೋಗ? ಮಗಳಿಗೆ ಏನು ಗೊತ್ತಿಲ್ಲ, ದಡ್ಡಿ ಪೆಪ್ಪೆದಿ ಹಂಗೆ ಆಡ್ತಾಳೆ, ಓದಕ್ ಬರೀಕಿಲ್ಲ ಅಂತ ನಾನು ಅನ್ಕೊಂಡ್ರೆ ನೀನು ಸರಿಯಾಗಿ ಮಾಡ್ದೆ ನಮ್ಗೆ. ನೀನೆಲ್ಲ ದಡ್ಡಿ, ನಾವು ದಡ್ರು, ನಿನ್ ನಂಬ್ಕ ಕೂತೀವಲ್ಲ. ಅವೇನ್ ಬವಿನ್ ನೋಡ್ ಕಲಿ ಹೆಂಗಿರೋದು ಮರ್ಯಾದೆಯಿಂದ ಅಂತ. ಇವಳಿಗೆ ಬಂದ್ಬಿಟ್ಟದೆ. ಥೂ, ನಮಗೆ ಒಗ್ಗಾಚಾರ ಇದು ಏನು ಎಲ್ಲ ನಮಗೆ ಬಂದು ಒಕ್ಕರ್ಸ್ಕೊತಾವೆಲ್ಲ, ನೆಮ್ಮದಿಯಾಗಿ ಇರಂಗೇ ಇಲ್ಲ. ಆ ಹಾಳಾದ ಚಿನ್ನ ಕದ್ಬಿಟ್ಟು ಈ ಕಡೆಗೆ ಬಂದಿಲ್ಲ ಅಂದ್ರೆ ಸರಿ ಹೋಗೋದು. ನೆಮ್ಮದಿಯಾಗಿ ಹೆಂಗೋ ಜೀವನ ಮಾಡ್ಕೊ ಹೋಯ್ತೆ ಅದು. ಯಾಕಾರ ಚಿನ್ನ ಮಡಿಕೊಂಡು ಅನ್ನಂಗೆ ಆಗ್ಬಿಟ್ಟದೆ. ಆ ರೋಜಾ ಹಾಕಿರೋ ಸಾಪ ತಟ್ಬಿಟ್ಟದೆ ನಮಗೆ. ಅದಕ್ಕೆ ಹಿಂಗೆ ಆಯ್ತಾ ಕೂತದೆ. ಇನ್ನು ಊರ್ಗೋಗೋದೇ ಸರಿ, ಇಲ್ಲಿದ್ರೆ ಉಳ್ಗಾಲ ಇಲ್ಲ ನಮಗೆ. ಅಲ್ಲ ಎಂತ ಬುದ್ಧಿ ಕಲ್ತಿದಿ ನೋಡು. ಇದಳ್ಳೆ ಬಟ್ಟೆ ಎಲ್ಲ ಜೋಡ್ಸ್ಕೊ ನಿನ್ನವ, ಊರ್ಗೋಗದ. ಈ ಊರ್ ಸವಾಸನೆ ಬೇಡ ನಮಗೆ. ನಾನು ನಿನ್ ಮೇಲೆ ನನ್ನ ಮಗಳು ಅಂತ ಅದು ಎಷ್ಟು ನಂಬಿಕೆ ಇಟ್ಟಿದ್ನೋ, ಎಲ್ಲನೂ ಹಾಳು ಮಾಡ್ಕ ಕೂತವಳೆ. ಯಾಕಮ್ಮ ಲವ್ ಮಾಡೋದೇನ್ ತಪ್ಪು? ನೀನು ಅಪ್ಪನ ಲವ್ ಮಾಡ್ತಾನೆ ಮದ್ವೆ ಆಗಿತ್ತು. ಮುಚ್ಕ ಕೂತ್ಕಣೆ, ನಾ ಮಾಡಿರೋ ಅಲ್ಕ ಕೆಲಸನೇ ನೀನು ಮಾಡ್ಬೇಕೇನೋ. ಲವ್ ಮಾಡ್ಕೊಂಡು ಅನ್ಭವಿಸ್ತಾರ ಸಾಲ್ದ ನಾನು, ನೀನು ಹಂಗೆ ಆಗ್ಬೇಕಾ ನನಗೆ? ಮರ್ಯಾದಿಂದ ಬಾಯಿ ಮುಚ್ಕ ಕೂತ್ಕೊಂಡ್ರೆ ಸರಿ, ಬಾಯಿಗೆ ಬರ ಹೇಳ್ಬಿಡ್ತೀನಿ ತಂದು. ಈಗ ಬಾಯಿ ಕಡ್ಸೋದ್ ನೋಡಿ ಹೆಂಗ್ ಮಾತಾಡ್ತಾಳೆ ತಿರ್ಕೊಂಡು, ಒಂಚೂರು ಭಯ ಬಿತ್ತೀನೇ ಇಲ್ಲ. ನಿಮ್ಮಪ್ಪ ಬರೋಷ್ಟ್ರಲ್ಲಿ ಬಟ್ಟೆ ಎಲ್ಲ ತುಂಬ್ಕತೀನಿ. ಮೊದ್ಲು ಊರ್ ಬಿಟ್ಟು ಹೋಗ್ಬೇಕು. ಆ ಫೋನ್ ಎಲ್ಲಿ ಮಾಡಿದ್ದೆ ನಾನು? ಹ್ಞೂ ಅಲ್ಲದೆ ಅವಳ ಕೈಗೆ ಸಿಗ್ದಂಗೆ ಎತ್ ಮಡಿಕಬೇಕು. ನಾನೆಲ್ಲ ಹೋದೆನು ಅವಳ ಕಾಯ್ಕ ಕೂತಿರ್ತೀನಿ. ಎಲ್ಲಿಗೆ ಹೋಯ್ತದಿ? ಬಾತ್ರೂಮ್ಗೆ ಹೋಯ್ತಾವನಿ. ನಡಿ ನಾನು ಬರ್ತೀನಿ. ಬಾತ್ರೂಮ್ಗೆ ಹೋಯ್ತಾನ ಕಣಮ್ಮ. ಆಯ್ತು ನಡಿ ನಾನು ಬರ್ತೀನಿ. ಏಕೆ ಬಂದ್ರೆ ನಿನ್ಗೆ? ನಡಿ ನಡಿ ನಿಂಗೆ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಸಾರಿ ಮಧ್ಯದಲ್ಲಿ ಬಂದಿದ್ದಕ್ಕೆ. ಏನಕ್ಕೆ ಬಂದೆ ಅಂದರೆ ತುಂಬ ಜನ ಬೇಜಾರಾಗ್ತಿದೆ, ಬಂಗಾರಿಗೆ ಈ ರೀತಿ ಮಾಡಬೇಡಿ, ಈ ಥರ ವಿಡಿಯೋ ನೋಡೋಕ್ಕಾಗ್ತಿಲ್ಲ ಅಂತೆಲ್ಲ ಕಮೆಂಟ್ ಮಾಡಿದ್ದೀರಾ. ಇನ್ನೊಬ್ರು ಇದೇ ಥರ ಆಗಬೇಕು ಅಂತ ಮಾಡಿದ್ದೀರಾ. ನನಗಂತೂ ಕನ್ಫ್ಯೂಸ್ ಆಗ್ತಿದೆ ಯಾವ ಥರ ಸ್ಟೋರಿ ಮಾಡಬೇಕು ಅಂತ. ನಿಮಗೆ ಗೊತ್ತಿರೋ ಹಾಗೆ ಬೈರಾ ಫ್ಯಾಮಿಲಿಯವರು ರೋಜನ್ ಒಡವೆ ಕದ್ದು ಊರು ಬಿಟ್ಟು ಬಂದರು. ಇವ್ರಿಗೆ ಚೆನ್ನಾಗಿ ಕಷ್ಟ ಕೊಟ್ಟು ಮತ್ತೆ ಊರಿಗೆ ವಾಪಸ್ ಕಳಿಸ್ಬೇಕಲ್ವಾ, ಅದಕ್ಕೆ ಈ ರೀತಿ ತಗೊಂಡೋಗ್ತಾ ಇದ್ದೀನಿ. ಅವರು ಇದನ್ನೆಲ್ಲ ಅನುಭವಿಸಿ ಮತ್ತೆ ಅವ್ರ ಊರಿಗೆ ಹೋಗಿ ಅವ್ರಿಗೆ ಒಳ್ಳೆ ಬುದ್ಧಿ ಬಂದು ಬಂಗಾರಿನೂ ಚೆನ್ನಾಗಿ ಓದೋ ಹಂಗೆ ಮಾಡಿ ಇದಕ್ಕಿಂತ ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡೋಣ. ಈಗ ಅವ್ರು ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗ್ಬೇಕಲ್ವಾ, ಮತ್ತೆ ಊರಿಗೆ ವಾಪಸ್ ಹೋಗ್ಬೇಕಲ್ವಾ, ಅದಕ್ಕೆ ಈ ರೀತಿ ಮಾಡ್ತಾ ಇದ್ದೀನಿ. ಮತ್ತೆ ಅವ್ರ ಊರಿಗೆ ವಾಪಸ್ ಹೋಗ್ತಾರೆ. ರೋಜಾ ಮತ್ತೆ ಮಹೇಶ ಇವ್ರನ್ನ ಕ್ಷಮಿಸ್ತಾರೆ. ಇನ್ನೂ ತುಂಬ ಹೇಳೋದು ಬೇಡ, ನೀವೇ ನೋಡಿ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮತ್ತೆ ಈಗ ತಾನೇ ಲವ್ ಸ್ಟಾರ್ಟ್ ಮಾಡಿದಿರಿ, ಮತ್ತೆ ಬ್ರೇಕಪ್ ಮಾಡ್ತೀರಾ ಅಂತ ಹೇಳ್ತಿದ್ದೀರಾ ಕೆಲವರು. ನಾನೇ ತುಂಬ ಎಳೆಯೋದು ಬೇಡ, ಎಲ್ಲನೂ ಬೇಗ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ತುಂಬ ಎಳಿತಾ ಹೋದರೆ ನಿಮಗೂ ಇಷ್ಟ ಆಗಲ್ಲ ನೋಡೋಕ್ಕೆ, ಅದಕ್ಕೆ ಈ ರೀತಿ ಬೇಗ ಮಾಡ್ತಾ ಇದ್ದೀನಿ. ನನಗಂತೂ ಒಬ್ಬೊಬ್ರು ಒಂದೊಂಥರ ಹೇಳ್ತೀರಾ, ನನಗೆ ಯಾವ ರೀತಿ ಖಾತೆ ತಗೊಂಡು ಹೋಗ್ಬೇಕು ಅನ್ನೋದೇ ತಲೆ ಕೆಟ್ಟೋಗ್ತೈತೆ. ಅದಕ್ಕೆ ಇದನ್ನ ವಿಷಯ ನಿಮ್ಗೆ ಹೇಳೋಣ ಅಂತ ಬಂದೆ. ದಯವಿಟ್ಟು ಈ ರೀತಿ ಆಗ್ತಿದೆ ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ. ಬಂಗಾರಿ ಇನ್ನೂ ಚಿಕ್ಕ ಹುಡುಗಿ ಅಲ್ವಾ, ಇದು ಯಾವುದು ಬೇಡ, ಅವಳು ಇನ್ನೂ ಚೆನ್ನಾಗಿ ಓದಿ ಒಳ್ಳೆ ಇದಕ್ಕಿಂತ ಒಳ್ಳೆ ಹುಡುಗ ಸಿಗ್ತಾನೆ. ಹೀಗೆ ವೀಡಿಯೋಸ್ ನೋಡ್ತಾ ಇರಿ. ಇವಾಗಲೇ ಎಸ್ ಎಲ್ ಸಿಗೆ ಅದು ಇದು ಎಲ್ಲ ಬೇಡ, ಸುಮ್ಮನೆ ಇವ್ರು ಕಷ್ಟಪಟ್ಟು ಮತ್ತೆ ಊರಿಗೆ ವಾಪಸ್ ಹೋಗ್ಲಿ ಅನ್ನೋಕೆ ಈ ರೀತಿ ಮಾಡ್ತಾ ಇದ್ದೀನಿ ಅಷ್ಟೇ. ಎಲ್ರಿಗೂ ಅರ್ಥ ಆಯ್ತು ಅಂತ ಅನ್ಕೋತೀನಿ. ಬಂಗಾರಿಗೆ ಈ ರೀತಿ ಆಗ್ತಿರೋದು ನೋಡಿ ಯಾರು ಬೇಜಾರು ಮಾಡ್ಕೋಬೇಡಿ. ಅವ್ರು ಬಡವರು ಹೌದು, ಅವಳು ಇನ್ನೂ ಚೆನ್ನಾಗಿ ಓದಿ ಇನ್ನೂ ಒಳ್ಳೆ ಕಡೆ ಸಂಬಂಧ ಸಿಕ್ಕಿ ಮದುವೆ ಆಗೋಂಗೆ ಮಾಡೋಣ, ಓಕೆನಾ? ಇಷ್ಟು ಕ್ಲಾರಿಟಿ ಕೊಡೋಣ ಅಂತ ಬಂದೆ. ಈ ವಿಡಿಯೋದಲ್ಲಿ ಮಧ್ಯದಲ್ಲಿ ಬಂದಿದ್ದೀನಿ, ಸಾರಿ. ನಿಮ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ, ಓಕೆನಾ? ಸರಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ಬೈರ ಗೌಡ್ರಿಗೆ ಹೇಳೋಕೆ ಬಂದಾನೆ, ನಾವು ಇರಲ್ಲ ಇನ್ಮೇಲೆ, ನಮ್ಮೂರಿಗೆ ವಾಪಸ್ ಹೊರ್ಟೋಗ್ತೀವಿ ಅಂತ. ಗೌಡ್ರು ಏನು ಹೇಳ್ತಾರೆ ನೋಡ್ತಾ ಇರಿ.
ಗೌಡ್ರೆ ಗೌಡ್ರೆ ಗೌಡ್ರೆ, ಯಾರು? ಓ ನೀನಾ? ಇದೇಕಪ್ಪ ಬೈರ, ಕೆಲಸ ಮಾಡ್ದಾನೆ ಇಲ್ಲಿಗೆ ಬಂದಿದ್ದಿ? ಇನ್ನು ಕೆಲ್ಸಕ್ಕೆ ಹೋಗಿಲ್ವಾ? ಯಾಕೆ ಹೋಗಿಲ್ಲ? ಗಂಟೆ ಎಷ್ಟಾಯ್ತು? ಗೌಡ್ರೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಇನ್ಮೇಲೆ ನಾನು ಕೆಲಸ ಮಾಡಕ್ಕಿಲ್ಲ. ಕೆಲಸ ಮಾಡಕ್ಕಿಲ್ವಾ? ಯಾಕೆ? ಯಾಕ್ಲಾ? ಏನಾಯ್ತು ನಿನಗೆ? ಯಾಕೆ ಕೆಲಸ ಮಾಡಕ್ಕಿಲ್ಲ? ಇಲ್ಲ ಗೌಡ್ರೆ, ನಾವು ನಮ್ಮ ಊರಿಗೆ ಹೋಗ್ಬೇಕು ಅನ್ಕೊಂಡಿವಿ, ಇನ್ಮೇಲೆ ಇಲ್ಲಿರಕ್ಕೆ ಆಯ್ಕಿಲ್ಲ. ಏನು ನಿಮ್ಮೂರ್ಗೆ ಹೊಂಟಿದ್ದೀರಾ? ಯಾವುದು ನಿಮ್ಮೂರು? ನಮಗೆ ಯಾವ ಊರು ಇಲ್ಲ, ಅಲ್ಲಿ ಇಲ್ಲಿ ಎಲ್ಲಿತಾವಿ ಅಂತ ಸುಳ್ಳು ಹೇಳ್ಕೊ ಬಂದ್ರ ಮತ್ತೆ? ಇವಾಗಲೇ ನಮ್ಮೂರ್ಗೆ ಹೋಗ್ಬೇಕು ಅಂತಿದ್ಯಾ? ಇದಕ್ಕೆ ನಿಮ್ಗೆ ಯಾರಿಗೂ ಮನೆ ಕೊಡಕ್ಕಿಲ್ಲ ನಾನು. ಮನೆ ಕೇಳುವಾಗ ಅಮ್ಮ ಅಪ್ಪ ಅನ್ಕ ಬಂದ್ಬಿಡ್ತೀರಿ, ಈಗ ಅರ್ಧದಲ್ಲೇ ಕೈ ಬಿಟ್ಟೋಯ್ತೀರಿ. ಎಲ್ಲ ಬಡ್ಡಿ ಹಾಕ್ಳು ಹಿಂಗೆ ಮಾಡೋದಾಯ್ತು. ಯಾಕೆ ಏನು ಕಡಿಮೆ ಆಗಿದೆ ನಿನಗೆ? ಇಬ್ರು ಕೆಲಸ ಮಾಡ್ಕೋತಿದ್ರಲ್ಲ, ಮಾಡ್ಕೋಗಿ. ಈಗ ಸಡನ್ನಾಗಿ ಹೋಯ್ತೀನಿ ಅಂದ್ರೆ ಎಲ್ಲಿ ಹುಡ್ಕೊಂಡು ನಾನು ಜನವ? ಅದಕ್ಕೆ ಕೊಡಕ್ಕಿಲ್ಲ ಕೊಡಕ್ಕಿಲ್ಲ ಅಂತ ಹಿಂದೆ ಮುಂದೆ ನೋಡೋದು ನಾನು ನಿಮ್ಮಂಥವ್ರಿಗೆ ಎಲ್ಲವ. ಏನೊಂದು ವರ್ಷ ಸರಿಯಾಗಿ ಮಾಡಿಲ್ಲ, ಆಲೆ ಊರಿಗೆ ಹೋದಾರಂತೆ. ನೀವು ಎಲ್ತಾನೆ ಯಾವಾಗಿದ್ದೀರಿ? ಯಾಕೆ ಏನು ತೊಂದರೆ? ಸಂಬಳ ಏನಾರು ಕಮ್ಮಿ ಆಯ್ತಾ? ಸಂಬಳ ಜಾಸ್ತಿ ಮಾಡ್ಬೇಕಾ? ಅದನ್ನ ಬಾಯ್ಬಿಟ್ಟು ಹೇಳು, ಒಂದೂರು ರೂಪಾಯಿ ಜಾಸ್ತಿ ಮಾಡ್ತೀನಿ ಬೇಕಾರೆ. ಹಿಂಗೆ ಸಡನ್ನಾಗಿ ಹೋಯ್ತೀನಿ ಅಂದರೆ ಹಂಗೆ ಕಳ್ಸೋಕ್ಕಾಯ್ಕಿಲ್ಲ. ಸಂಬಳ ಬೇಕಾದ್ರೆ ಇನ್ನೂ ಒಂದೊಂದು ನೂರು ರೂಪಾಯ ನಿನಗೂ ಜಾಸ್ತಿ ಮಾಡ್ತೀನಿ, ನಿನ್ನ ಹೆಂಡ್ತಿಗೂ ಜಾಸ್ತಿ ಮಾಡ್ತೀನಿ. ಯಾಕೆ ದುಡ್ಡು ಕಮ್ಮಿ ಆಯ್ತು ಅಂತ ಯೋಚನೆ ಮಾಡ್ತಾ ಇದೆಯಾ? ಸಂಬಳ ಜಾಸ್ತಿ ಮಾಡ್ತೀನಂತೆ, ಸುಮ್ಮ ಮಾಡ್ಕೋಗಿ. ಇಲ್ಲ ಗೌಡ್ರೆ, ನಮಗೆ ಮಾಡೋಕ್ಕಾಯ್ಕಿಲ್ಲ. ಯಾಕೆ ಯಾಕೆ ಆಯ್ಕಿಲ್ಲ? ಇಷ್ಟು ಹೇಳ್ತಾವನಿ ತಾನೇ ಸಂಬಳ ಜಾಸ್ತಿ ಮಾಡ್ತೀನಿ ಅಂತ. ಹೋಯ್ತೀನಿ ಹೋಯ್ತೀನಿ ಅಂದ್ರೆ ಏನರ್ಥ? ಈಗ ಸಡನ್ನಾಗಿ ಎಲ್ಲಿ ಹುಡ್ಕೊಂಡು ನನ್ನ ಜನವ? ಥೂ, ನಿಮಗೆ ಮನೆ ಕೊಟ್ನಲ್ಲ ನಾನು. ಏನು ನಿಮ್ಮ ಸಮಸ್ಯೆ ಏನು ಅಂತ ಯಾಕೆ ಹೋಯ್ತೀನಿ ಅಂತಿದ್ದೀರಿ? ಅದು ಗೌಡ್ರೆ, ಮನೇಲಸಿ ಸಮಸ್ಯೆ, ಅದನ್ನ ನಿಮ್ಮ ತಾವು ಹೇಳಕ್ಕಾಯ್ಕಿಲ್ಲ. ಇಲ್ಲಾಂದ್ರೆ ನಾವು ಹೋಯ್ತಿದ್ವಾ ಹೇಳಿ? ಅಲ್ಲ ಕಣಯ್ಯ, ನಮಗೆ ಸ್ವಂತ ಊರಿಲ್ಲ, ಸ್ವಂತ ಮನೆ ಇಲ್ಲ, ಅದೇನೋ ಮಳೆಗೆಲ್ಲ ಕೊಚ್ಕೋಯ್ತು ಅಂತ ಅದೇನೇನೋ ಹೇಳ್ತೀಯ, ಅದೆಲ್ಲ ಸುಳ್ಳ? ಏನಯ್ಯ ಒಂದೊಂದ್ಸಲಿ ಒಂದೊಂಥರ ಮಾತಾಡ್ತೀಯಾ? ನಮ್ಗೆ ಯಾರೂ ಇಲ್ಲ, ನಾವು ಅಲ್ಲಿ ಇಲ್ಲಿ ಎಲ್ಲಿತಾವಿ ಅಂದೆ, ಈಗಾಗಲೇ ನಮ್ಮೂರ್ಗೆ ಹೋಯ್ತಾವಿ ಅಂತೀಯಲ್ಲ, ಯಾವ ಮಾತು ನಂಬತ್ನಿಂದ? ಅದೇ ಗೌಡ್ರೆ, ನಮ್ಮ ಸ್ವಂತ ಊರು ಅದೇ, ಆದರೆ ಮನೆ ಐತಿತ್ತಿಲ್ಲ, ಯಾರೂ ನಮ್ಗೆ ಸಪೋರ್ಟ್ ಮಾಡ್ತಿತ್ತಿಲ್ಲ, ಅದಕ್ಕೆ ಬಂದು. ಈಗ ಎಲ್ಲ ಬಾಬಾ ಅಂತ ಕರಿತಿದಾರ, ನಾವು ನೋಡ್ಕೋತೀವಿ ಅಂತ. ಅದೇನಂತ ಮಾತಾಡ್ತೀರ ಯಾ ತಲೆ ಬುಡವ್ ಏನೂ ಇಲ್ಲ. ಕರ್ಮ ಕರ್ಮ, ನಿನಗೆ ಹೋಗಿ ಹೋಗಿ ಮನೆ ಕೊಟ್ನಲ್ಲ ನಾನು. ಅವತ್ತೇ ಕಳ್ಸಿದ್ರೆ ಬೇರೆ ಯಾರು ಬಂದು ಸೇರ್ಕೊಳ್ಳೋರು. ಈಗ ಮೂರು ತಿಂಗಳು ಆರು ತಿಂಗಳಿಗೆಲ್ಲ ಯಾರು? ಥೂ, ಸಮಸ್ಯೆ ಏನು ಹೇಳು? ದುಡ್ಡಿನ ಸಮಸ್ಯೆಯಾ? ನಾನು ಬಗೆಹರಿಸ್ತೀನಿ. ಎಷ್ಟು ಬೇಕು ಅಡ್ವಾನ್ಸು ಕೇಳು, ನಾನು ಕೊಡ್ತೀನಿ. ಹೆಂಗೋ ನೀಟಾಗಿ ಕೆಲಸ ಮಾಡ್ಕೋಯ್ತಿದಿ, ಮಾಡ್ಕೋಗ್ದಾನೆ ಬಿಟ್ಬಿಟ್ಟು ಅವೆಣ್ಣನ್ ಬೇರೆ ಸ್ಕೂಲಿಗೆ ಸೇರ್ಸಿದಿ, ಎಸ್ ಎಲ್ ಸಿ ಬೇರೆ. ಅವೆಣ್ಣಂಗೆ ಓಡಾಡ್ಸಾರ ನೀನು? ಒಂಥವ್ ನ್ಯಾಯವಾಗಿ ಓದಿಸ್ತಾನೆಯಾ? ಅಯ್ಯೋ ಗೌಡ್ರೆ, ನೀವು ಸುಮ್ಮನೆ ಇರಿ. ನಿಮ್ದು ಅಮ್ಮಯ್ಯ ನಿಮ್ಮ ಕಾಲಿಗೆ ಬೇಕಾದ್ರೂ ಬಿದ್ಬಿಡ್ತೀನಿ. ಏನೋ ಮನೇಲಿ ಭಾರಿ ತೊಂದರೆ ಆಗ್ಬಿಟ್ಟದೆ, ನಿಮ್ಮ ದಮ್ಮಯ್ಯ ಇಲ್ಲ ಅನ್ಬೇಡಿ. ನಾವು ಹೋಗ್ಬೇಕು, ನಾವು ಇಲ್ಲಿ ಇರೋಕ್ಕಾಯ್ಕಿಲ್ಲ. ಅಯ್ಯೋ, ಇದೇ ಗೋಳು ಬಂದರ್ದೆಲ್ಲ. ಥೂ, ಅದೇನು ಲೆಕ್ಕಾಚಾರ ಹಾಕ್ಬಿಟ್ಟು ದುಡ್ಡು ಕೊಟ್ಬಿಡಿ, ನಾವು ಕೆಲಸ ಮಾಡಿದ್ದ ಹೊಂಟೋಯ್ತೀವಿ. ಯಾವ ದುಡ್ಡ ಯಾವ ದುಡ್ಡು ಕೊಟ್ಟ ನಿಮಗೆ? ಹಿಂಗೆ ಹೇಳ್ದಂಗೆ ಕೇಳ್ದಂಗೆ ಅರ್ಧದಲ್ಲೇ ಕೈ ಕೊಟ್ಟೋದ್ರೆ ದುಡ್ಡು ಬೇರೆ ಕೊಟ್ಟು ಕಳ್ಸಾರ ನಿಮಗೆ? ಗೌಡ್ರೆ, ಏನು ಗೌಡ್ರೆ ಹಿಂಗೆ ಮಾತಾಡ್ತೀರಿ? ನಾವು ಕೆಲಸ ಮಾಡೋ ದುಡ್ಡು ಕೊಡಿ, ನಾವು ಊರಿಗೆ ಹೋಗ್ಬೇಡ್ವಾ? ನಿಮ್ಯಾರು ಹೋಗಿ ಅಂತಾರು, ಇಲ್ಲೇ ಇರಿ. ಬರುವಾಗ ಹೆಂಗೆ ಬಂದಿದ್ರಿ ಗಂಟು ಮುಟ್ಟೆ ಕಟ್ಕೊಂಡು? ನಿಮ್ಮ ದಮ್ಮಯ್ಯ ಗೌಡ್ರೆ ನಿಮ್ಮ ದಮ್ಮಯ್ಯ ಗೌಡ್ರೆ ಅಂತ ಕಾಲಕ್ಕೆ ಬೀಳಕ್ ಬತ್ತಿದ್ರಿ. ಈಗ ಕೆಲಸನೇ ಮಾಡೋಕ್ಕಾಯ್ಕಿಲ್ಲ ಅಂತೀರಿ. ನೀವು ಎಲ್ಲೋದ್ರೂ ಉದ್ದಾರ ಆಯ್ಕಿಲ್ಲ ಬಿಡಿ, ಬರೀ ಹಿಂಗೆ ಆಡೋದಾಯ್ತು ನೀವು. ಎಷ್ಟು ದುಡ್ಡು ಕೊಡಬೇಕು? ಆಮೇಲೆ ಬಾ, ಲೆಕ್ಕಾಚಾರ ಹಾಕ್ಸ್ತೀನಿ. ನಿನ್ನ ದುಡ್ಡು ಮಡಿಕೊಂಡು ನಾನೇನು ಮಾಡನೆ? ಗೌಡ್ರೆ, ನಾವು ಇವತ್ತೇ ಸಂಜೆಗೆ ಹೊಂಟೋಗ್ಬಿಡ್ಬೇಕು, ನೈಟ್ ಬಸ್ ಹತ್ಬಿಡ್ತೀವಿ. ಅದೇನಿದ್ರು ಈಗ ಲೆಕ್ಕಾಚಾರ ಹಾಕ್ಬಿಡಿ. ಅಯ್ಯೋ, ಆ ಬುಕ್ ಅದೆಲ್ಲಿ ಮಾಡಿದಾನೋ ಕಾಣೆ, ಹುಡುಕ್ಬೇಕು. ನೋಡಿ ಗೌಡ್ರೆ, ನಿಮ್ಮ ಕಾಲಕ್ಕೆ ಬೇಕಾದ್ರೂ ಬಿದ್ಬಿಡ್ತೀನಿ. ನಾವಂತೂ ಇಲ್ಲಿ ಇರೋಕ್ಕಿಲ್ಲ, ಸಂದೆಲೇ ಹೊಂಟೋಯ್ತೀವಿ. ಇವತ್ತು ನೈಟೇ ನಮ್ಮ ಮೂರು ಬಸ್ ಹತ್ಬಿಡ್ತೀವಿ, ನಮ್ಗೆ ಇಲ್ಲಿ ಇರೋಕ್ಕಾಯ್ಕಿಲ್ಲ. ಇದೊಳ್ಳೆ ಗ್ರಾಚಾರ ಆಯಿತು. ಅದೆಷ್ಟು ದುಡ್ಡು ಇಸ್ಕೊಂಡಿದ್ದಿ? ಅವಾಗವಾಗ ನೂರು ಇನ್ನೂರು ಐನೂರು ಸಾವಿರ ಹಿಂಗೆ ಇಸ್ಕೊತಾನೆ ಇದ್ದಿ, ಎಲ್ಲನೂ ಬರ್ದು ಮಡ್ಗೀನಿ. ಒಂಚೂರು ನೋಡಿ ಲೆಕ್ಕಾಚಾರ ಹಾಕ್ಬಿಟ್ಟು ದುಡ್ಡು ಕೊಟ್ಬಿಡಿ ಗೌಡ್ರೆ, ನಾವು ಇವತ್ತೇ ಹೊಂಟೋಯ್ತೀವಿ.
ಕರ್ಮ ಕರ್ಮ, ಎಂಥವ್ರಿಗೆ ಮನೆ ಕೊಡೋದ ನನಗೆ ಗೊತ್ತಾಯ್ತಿಲ್ಲ. ಅಷ್ಟು ಚೆನ್ನಾಗಿ ನೋಡ್ಕೊಂಡು ಎಲ್ಲ ಮಾಡಿದ್ರು ಹೋಯ್ತೀನಿ ಅಂತಾನೆಲ್ಲ. ಬಾ ಆಯಿತು, ನೀನು ಮಾಡೋಕ್ಕಾದ್ದು ನಮ್ಮ ಮನೆ ಬರ. ಹೋಗೂರಂತದ್ದು ಏನು ಲೆಕ್ಕಾಚಾರ ಹಾಕ್ಬಿಟ್ಟು ನಾನು ನಿಂಗೆ ಕೊಡಬೇಕು, ನೀನೇ ನಂಗೆ ಕೊಡಬೇಕು ನೋಡ್ತೀನಿ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.